ನಾನು ಕೊನೆಗೆ ಮಕ್ಕಳೆಲ್ಲ ಹೆಲ್ತ್ ತುಂಬ ಅಪ್ಸೆಟ್ ಆದಾಗ ನಾನೇನು ಮಾಡಿದೆ, ಇವ್ರ ಹತ್ರ ಹೋದೆ, ಯಡಿಯೂರಪ್ಪಾಜಿ ನಮ್ಮೂರವರು
ಇದೆಲ್ಲ ಮುಗೀತು. ನೆಕ್ಸ್ಟು ಯಡಿಯೂರಪ್ಪನವ್ರ ಹತ್ರ ಹೋದ್ರಿ.
ಹೋದೆ.
ಸೊ ಯಾವ ವಿಷಯಕ್ಕೆ ಹೋದ್ರಿ?
ಅದೇ ಇದು ಮಗುಗೆ ನಮಗೆಲ್ಲ ಹುಷಾರೇ ಇಲ್ಲ, ಹಾಂ ಮಾಡ್ತಾ ಇಲ್ಲ ಪೊಲೀಸ್ನವರು, ಅದು ಮತ್ತು ನಮಗೆ ಹೆಲ್ತ್ ಎಲ್ಲ ಇಶ್ಯೂಸ್ ಆಗ್ತಾಯಿದೆ ಅಪ್ಪಾಜಿ ನೋಡಿ ಇದನ್ನು ನೀವು ಅಂತ ಅಂದ್ಬಿಟ್ಟು.
ಯಾರು ಸಪೋರ್ಟ್ ಮಾಡ್ತಾ ಇಲ್ಲ,
ಅವ್ರೇನು ಮಾಡಿದ್ರು, ಯಾರು ನಿಮ್ಮ ಎಮ್ ಎಲ್ ಎ ಅಂದರು. ನನಗೆ ಬ್ಯಾಂಗ್ಳೂರು ಸೌತ್ ಬರುತ್ತೆ ಅಪ್ಪಾಜಿ, ಇದು ಕೃಷ್ಣಪ್ಪ ಬರ್ತಾರೆ ಅಂದೆ. ಅವ್ರು ಬೇಡ, ಅವ್ರೇನು ಸಪೋರ್ಟ್ ಮಾಡಲ್ಲ, ನೀನು ಇನ್ಯಾರಿದ್ದಾರೆ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ನಾನು ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ ಅವರಿದ್ದಾರೆ, ಅವ್ರ ಮನೆ ಮುಂದೆ ನಾನು ಯಾವಾಗಲೂ ಓಡಾಡಬೇಕು ಅಂತಂದೆ. ಸರಿ ಅವ್ರು ಮಾಡ್ತಾರೆ, ನಾನು ಹೇಳ್ತೀನಿ ನೀವು ಹೋಗು ಅಂತಂದರು. ನಾನು ಹೌದು, ಅವರು ಇಲ್ಲೂ B J P, Bangalore south B J ಪಿನೇ.
ಇವರು ಬಿ ಜೆ ಪಿ ಶಾಸಕರ.
ಅವರು ಸತೀಶ್ ರೆಡ್ಡಿ ಅವ್ರ ಹತ್ರ ಹೋದೆ, ಹಿಂಗೆ ಅಣ್ಣ ನನಗೆ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಹೇಳಿದೆ. ಇಮ್ಮಿಡಿಯೇಟ್ಲಿ ಎ ಸಿ ಪಿ ಓಬಳೇಶ್ಗೆ ಅವ್ರು ಕಾಲ್ ಮಾಡಿದ್ರು, ಇದು ನೋಡಿ pocso ಕೇಸಲ್ಲಿ ಈ ಥರ ಆಗಿದೆ ಅಂತಂದರೆ ಇದು ಏನಾದರೂ ಇದು ತೊಂದರೆ ಮಾಡೇ ಮಾಡ್ತಾರೆ, it is common ಅಲ್ವಾ, ಸಾಮಾನ್ಯವಾಗಿ ನಡೆದೇ ನಡೆಯುತ್ತೆ, ಇದಕ್ಕೆ ಆ್ಯಕ್ಷನ್ ತೊಗೊಳ್ಳಿ ನೀವು ಅಂತ ಅಂದ್ಬಿಟ್ಟು ಹೇಳಿದ್ರು. ನೀನು ಹೋಗಮ್ಮ ಅಂದ್ಬಿಟ್ಟು ಅವ್ರ ಗನ್ಮ್ಯಾನ್ ನಂಬರೆಲ್ಲ ಕೊಟ್ಬಿಟ್ಟು, ಏನಾದರೂ ಪ್ರಾಬ್ಲಮ್ ಆದರೆ ಇವ್ರ ಗನ್ಮ್ಯಾನ್ಗೆ ಕಾಲ್ ಮಾಡಿ ನಾನು ಮಾತಾಡ್ತೀನಿ ಎ ಸಿ ಎ ಸಿ ಪಿಗೆ ಅಂತ. ಅದು case D C P A C ಪಿಗೆಲ್ಲ ಗೊತ್ತಿರೋದ್ರಿಂದ ಎ ಸಿ ಪಿ ಓಬಳೇಶ್ ಅವ್ರಿಗೂ ಗೊತ್ತಿತ್ತು. ನಾನು ಹೋದೆ, ನೋಡಿ ಸರ್ ಈ ಥರ ಹೀಗೆಲ್ಲ ಆಗಿದೆ ಅಂತ. ಅವ್ರು ಫೋನ್ ಮಾಡಿದ್ರು ಮಿಥುನ್ ಶಿಲ್ಪಿಗೆ. ಫೋನ್ ಮಾಡಿ ನೋಡಿ ಯಾಕೆ ಇದು ಅಟೆಂಪ್ಟ್ ಟು ಮರ್ಡರ್ ಆಗಿದೆ, ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ, ಯಾವುದೇ ಡಾಕ್ಟ್ರ್ ಹತ್ರ ಹೋದ್ರೂ ಗೊತ್ತಾಗ್ತಾ ಇಲ್ಲ ನಮ್ಗೆ ಏನಾಗಿದೆ ಅಂತ. ನನ್ನ ಯಡಿಯೂರಪ್ಪಾಜಿ ಮನೆಗೆ ಹೋದಾಗ ಸತೀಶ್ ರೆಡ್ಡಿ ಅವ್ರನ್ನ ಹಾಗೇನೆ ಅಲ್ಲೇ ಇದ್ದರು. ಆನ್ the way ಬರ್ತಾ ನಾನು ಮೀಟ್ ಮಾಡ್ಕೊಂಡು ಮನೆಗೆ ಬಂದರೆ ಸುಭದ್ರಮ್ಮನ ಮಗಳು ರೇಣುಕಾ ಅಂತ ನಮ್ಮ ಮನೇಲಿ ಕುಕ್ ಮಾಡ್ಕೊಂಡಿದ್ಲು. ಆವಾಗ ಆ ಟೈಮಲ್ಲಿ ನಾನು ಫುಲ್ಲು ಡಿಸ್ಟರ್ಬ್ ಆಗಿದ್ದೀನಿ, ಸುಭದ್ರಮ್ಮ ನೀನು ಕಳಿಸು ಅಂತ.